ನೇತೃತ್ವದಲ್ಲಿ ಶಾಂತಿ ಸಭೆ ಕರೆಯಲಾಗಿತ್ತು. ನಾವು ಚಿತ್ತಾಪುರ ಪಟ್ಟಣದಲ್ಲಿ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ರೈತರ ಎತ್ತಿನ ಬಂಡಿ ಟ್ರ್ಯಾಕ್ಟರ್ಗಳ ಮುಖಾಂತರ ರೈತರ ಬಾರ್ಕೋಲ್ ತೆಗೆದುಕೊಂಡು ರೈತರ ಪಥಸಂಚಲನ ಮುಖಾಂತರ ಇವತ್ತು ಕೇಂದ್ರ ರಾಜ್ಯ ಸರ್ಕಾರಕ್ಕೆ ನಾವು ಮಾನ್ಯ ತಹಸೀಲ್ದಾರರ ಮುಖಾಂತರ ಅವ್ರಿಗೆ ಎಚ್ಚರಿಕೆ ನೀಡುವ ಸಲುವಾಗಿ ಮಾನ್ಯ ಜಿಲ್ಲಾ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಮಾನ್ಯ ರಾಜ್ಯಪಾಲರಿಗೆ ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಿಗೆ ತಹಸೀಲ್ದಾರ್ ಮುಖಾಂತರ ಮನವಿ ಪತ್ರ ಸಲ್ಲಿಸುವುದು ಏನೋ ಉದ್ದೇಶ ಏನಪ್ಪ ಅಂದರೆ, ಇವತ್ತು ಕೇಂದ್ರ ಸರ್ಕಾರ ರಾಜ್ಯ ನೆರೆ ರಾಜ್ಯಕ್ಕೆ ಇವತ್ತು ಒಂದು ಸಾವಿರದ ಐದುನೂರ ಅರವತ್ತಾರು ಕೋಟಿ ಇವತ್ತು ಅತಿವೃಷ್ಟಿಯ ರೈತರ ಪರಿಹಾರ ನೀಡಿದೆ ಮಹಾರಾಷ್ಟ್ರಕ್ಕೆ. ಆದರೆ ಇವತ್ತು ನಮ್ಮ Karnataka ಕ್ಕೆ ಕೇಂದ್ರ ಸರ್ಕಾರ ನೀಡಿರುವಂಥದ್ದು ಮುನ್ನೂರ ಎಂಬತ್ತೈದು ಕೋಟಿ ಮಾತ್ರ. ಹಾಗಾಗಿ ಕೇಂದ್ರ ಸರ್ಕಾರ ಮತ್ತು ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ಹಣ ತರಲು ವಿಫಲವಾಗಿದೆ. ಹಾಗಾಗಿ ಎರಡೂ ಸರ್ಕಾರದ ವಿರುದ್ಧ ನಮ್ಮ ರೈತ ಸಂಘಟನೆಯಿಂದ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಬೇಕಂತೇಳಿ ಈಗಾಗಲೇ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮನವಿ ಪತ್ರ ಸಲ್ಲಿಸಿದ್ವಿ. ಮಾನ್ಯ ಇಲ್ಲಿವರೆಗೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಪರವಾನಗಿ ಪತ್ರ ನೀಡಿಲ್ಲ. ಹಾಗಾಗಿ ನಾವು ಮತ್ತೆ ಇವತ್ತು ಶಾಂತಿ ಸಭೆಗೆ ಹಾಜರಾಗಿದ್ದೀವಿ. ಶಾಂತಿ ಸಭೆಯಲ್ಲಿ ಎಲ್ಲ ಸಂಘಟನೆಗಳು ಎರಡನೇ ತಾರೀಕಿಗೆ ಇವತ್ತು ನಾವು ಪಥಸಂಚಲನ ಮಾಡ್ತೀವಿ ಅಂತ ಹೇಳಿ ಇವತ್ತು ಎಲ್ಲ ಸಂಘಟನೆ ಹೇಳ್ಕೊಂಡಿದ್ದೇವೆ. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳು ಎಲ್ಲ ಸಂಘಟನೆಗಳ ತಾರೀಕು ಇವತ್ತು ಏನು ಕೋರ್ಟ್ ನ್ಯಾಯಾಲಯಕ್ಕೆ ನಾವು ಎಲ್ಲ ಮನವಿ ಪತ್ರವನ್ನು ನೀಡ್ತೀವಿ. ಕೋರ್ಟ್ ಏನು ಆದೇಶ ನೀಡ್ತಿದೆ ಆ ಆದೇಶದ ಪ್ರಕಾರ ತಮಗೆ ಪರವಾನಗಿ ನೀಡ್ತೀವಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಹಾಗಾಗಿ ನಾವು ಕಾನೂನು ಪ್ರಕಾರ ಇವತ್ತು ಜಿಲ್ಲಾ ನ್ಯಾಯಾಲಯ ಏನು ಆದೇಶ ಕೊಡ್ತೀವಿ ಆ ಆದೇಶಕ್ಕೆ ನಾವು ತಯಾರಿದ್ದೀವಿ ಅನ್ನೋಂಥ ಮಾತು ಹೇಳ್ತಾ ಇದ್ದೀವಿ. ಹಾಗಾಗಿ ನಮ್ಮ ರೈತ ಸಂಘಟನೆ ಕೂಡಲೇ ಇವತ್ತು ಅತಿವೃಷ್ಟಿಯಿಂದ ಏನು ರೈತರು ಕಂಗಾಲಾಗಿದ್ದಾರೆ. ದೀಪಾವಳಿಯಲ್ಲಿ ಇವತ್ತು ರೈತರು ಖುಷಿಯಿಂದ ದೀಪಾವಳಿ ಆಚರಣೆ ಮಾಡ್ತೀನಿ ಅಂತ ಮಾಡ್ತಾರೆ ಅಂತೇಳಿ ಎಲ್ಲರೂ ನಿರೀಕ್ಷೆ ಇಟ್ಟುಕೊಂಡಿದ್ದೀವಿ. ಇಲ್ಲಿವರೆಗೂ ಕೂಡ ಅತಿವೃಷ್ಟಿ ಪರಿಹಾರ ನೀಡಿಲ್ಲ. ಹಾಗಾಗಿ ಕೂಡಲೇ ಅತಿವೃಷ್ಟಿ ಪರಿಹಾರ ನೀಡಿ ರೈತರಿಗೆ ಒಂದು ಖುಷಿಯ ಸಂದೇಶ ನೀಡಲಿ ಅಂತೇಳಿ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ನಾವು ಆದೇಶ ಮಾಡ್ತಾ ಇದ್ದೀವಿ.
ನೀವು ಎರಡನೇ ತಾರೀಕು ಯಾಕೆ ಇಟ್ಕೊಂಡಿರಿ ನೀವು ಎರಡನೇ ತಾರೀಕು?
ದಿನಾಂಕ ಎರಡನೇ ತಾರೀಕು ನಾವು ಇವತ್ತು ಮಾಡಲಿಕ್ಕೆ ಉದ್ದೇಶ ಏನಪ್ಪ ಅಂದರೆ, ನಾವು ಮನವಿ ಪತ್ರ ಸಲ್ಲಿಸಿ ಪರವಾನಗಿ ನೀಡಿ ಅಂತೇಳಿ ಇಪ್ಪತ್ತ ಮೂರನೇ ತಾರೀಕು ಪರವಾನಗಿ ಪತ್ರ ನೀಡಿದ್ವಿ. ನಾವು ಇಪ್ಪತ್ತ ಎರಡನೇ ತಾರೀಕು ಕೇಂದ್ರ ಸರ್ಕಾರ ಇವತ್ತು ರಾಜ್ಯ ಮಹಾರಾಷ್ಟ್ರಕ್ಕೆ ಒಂದು ಸಾವಿರದ ಐದುನೂರ ಅರವತ್ತಾರು ಕೋಟಿ ನೀಡೋದು ತಕ್ಷಣ ನಾವು ಎರಡನೇ ತಾರೀಕು ಮಾಡಲಿಕ್ಕೆ ಉದ್ದೇಶ ಏನಪ್ಪ ಅಂದರೆ, ಇವತ್ತು ನಮ್ಮ ಚಿತ್ತಾಪುರ ಪಟ್ಟಣದಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿಗಳು ಏನಿದ್ದಾರೆ ಅವರ ಕ್ಷೇತ್ರದಿಂದ ನಾವು ಅವರು ವಿಫಲರಾಗಿದ್ದಾರೆ. ಕೇಂದ್ರದ ಏನು ಇವತ್ತು ಪರಿಹಾರ ತರಲಿಕ್ಕೆ ವಿಫಲರಾಗಿದ್ದ ಕಾರಣಕ್ಕಾಗಿ ಇವತ್ತು ಜಿಲ್ಲಾ ಉಸ್ತುವಾರಿಗಳ ಕ್ಷೇತ್ರದಿಂದ ಪರಾಡ ಪ್ರಾರಂಭ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ವಿ.